ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೋದ ಮಾರ್ಕೆಟ್ಗೆ ನಾವು ಮಾರ್ಕೆಟ್ಗೆ ಹೋಗಿದ್ದ ಅಲ್ಲಿನ ವಿಡಿಯೋಗಳನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಅಲ್ಲಿ ಮಾರಿರ್ತಕ್ಕಂಥ 2043 54 ಚೀಲ 17 ಕ್ವಿಂಟಲ್ ಆಗಿದ್ದಾವೆ. ಅದ್ರ ಜೊತೆನೆ ಇವತ್ತು ಇವು ಒಳ್ಳೆಕಾಯಿನ ನೀರು ಹಾಕಿದ್ದೀವಿ, ಎಷ್ಟು ಕೂಡ ಹಾಕಿದ್ದೀವಿ ಮತ್ತು ಯಾವ ರೀತಿ ತೀರ್ಮಾನ ಮಾಡ್ತಾ ಇದ್ವಿ ಅಂತ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋದಲ್ಲಿ ಕೂಡ ನಾವು ಒಂದು ಹೊಸ ಅನುಭವವನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀವಿ. ಯಾಕೆಂದರೆ ಒಂದು ಹೊಸ ಮೈಕ್ ತಂದಿದ್ದೀವಿ. ಸೊ ಹೊಸ ಮೈಕಿಂದ ನಾವು ಒಂದು ಮೊದಲನೇ ವಿಡಿಯೋ ಮಾಡ್ತಾ ಇದ್ವಿ, ಅದನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ.
ಇವ್ರ ಹೆಸರು ಬಂದ್ಬಿಟ್ಟು ಚೆನ್ನಪ್ಪ ಅಂತೇಳಿ, ಇವ್ರು ನಮ್ಮ ಮಾಮರು. ಸೊ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ ಅವ್ರು ಯಾವ ರೀತಿ ಏನು ಎಷ್ಟು ಬೆಳೆದಿದ್ವಿ, ಎಷ್ಟು ಎಕರೆಗೆ ಯಾವ ರೀತಿ ಹಣ ಖರ್ಚು ಮಾಡಿದ್ದಾರೆ ಮತ್ತೆ ಎಷ್ಟು ಲಾಭ ಬಂದಿದೆ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಓಕೆನಾ? ನಿಮ್ಮ ಹೆಸರು ಮಾಮ ಪರಿಚಯ ಮಾಡ್ಕೊಳ್ಳಿ. ನಿಮ್ಮ ಹೆಸರು?
ನಮ್ಮ ಹೆಸರು ಕೆ ಚೆನ್ನಪ್ಪ ಅಂತೇಳಿ.
ಇದು ಎಷ್ಟು ಎಕರೆದು ಇದು?
ಇದು ನಮ್ದು ಒಂದು 2 ಎಕರೆ ಇದು.
ಒಳ್ಳೆಕಾಯಿ ಎಷ್ಟಾಯವ, ಕೇಡುವೆ ಎಷ್ಟಾಯವ?
ಕೆಡ್ಗಾಯಿ 54 ಚೀಲ
ಒಳ್ಳೆವು ಇದಿಷ್ಟು.
ಒಳ್ಳೆ ಇದಿಟ್ಟೆ ನೋಡಿ ನಮ್ದು.
ಹಾ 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 ಯಾವ ರೀತಿ ಖರ್ಚು ಇವಾಗ 1.5 ಎಕರೆ ಅಥವಾ 2 ಎಕರೆ ಅಂತಿದ್ರಲ್ಲ, ಎಷ್ಟು ಖರ್ಚು ಇಟ್ರಿ ಇದಕ್ಕೆ?
2 ಎಕರೆ 3 ಲಕ್ಷ ಖರ್ಚಿಟ್ಟು ನೋಡು.
ನಿಮ್ಗೆ ಬಂದಿರತಕ್ಕಂತ ಲಾಭ?
ಏಟ್ ಬಂತಂದ್ರ ಒಂದು 40,000 ಮೂವತ್ತು ಅಷ್ಟೇ. 40,000 ಎಲ್ಲಿ 25,000 ಮೂವತ್ತು.
ಇದು ಈ ಒಳ್ಳೆಕಾಯಿ ಬಂದಿದಾವಲ್ಲ, ಎಷ್ಟು ನಿಮ್ಗೆ ಏನ್ ಅನಿಸ್ತೈತಿ ಈ ವರ್ಷ ಯಾವ ರೀತಿ ಲಾಸ್ ಆಗಿದೆ ಏನು ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ತಾರ?
ಏನ್ ಎಲ್ಲ ಎಲ್ಲ ಗೊಂಟು ಎದ್ರೆ
ಎಷ್ಟು ಒಂದ್ ಎಕರೆಗೆ ಈಗ ಒಂದ್ 2.5 ಎಕರೆ 2 ಎಕರೆ ಅಂತೀರಿ, ಒಂದು 3 ಲಕ್ಷ ಸೇರೆ ಖರ್ಚು ಮಾಡಿದ್ದೆ ಅಂತೀರಿ, ನಿಮ್ಗೆ ಬಂದಿರೋದು ಇಷ್ಟೇ ಲಾಭ. ಈಗ ಯಾವ ಕಾಯಿ ಇಟ್ರೆ ನಿಮ್ಗೆ ಲಾಭ ಅಂತ ಅನಿಸ್ತದೆ?
ಯಾವ ಕಾಯಿ ಅಂತಿಡ ನಾವೆಲ್ಲ ಓಟ್ ಎಲ್ಲ ಮಚ್ಚಿ ಬಿದ್ದೆಲ್ಲ ಎದ್ರ ಹಾಕಿ ನಿಂತ್ಕೊಂಡ್ಬಿಟ್ಟತ್ತೆ. ಇವು ನೋಡು, 2 ಎಕರೆ ಬೆಳೆ ಅಂದ್ರೆ ಒಪ್ತಾರ ಇದನ್ನ?
ಈ ಒಳ್ಳೆ 2 ಎಕರೆಯಲ್ಲಿ ಒಳ್ಳೆ ಇಷ್ಟೇ
ಇಷ್ಟೇ 2 ಎಕರೆ ಹೂವು
ಈಗ ಕೆಲವು ಜನ ಏನಂತಾರೆ, ಡಬಲ್ ಪತ್ರಿ ಒಂದ್ ಇಟ್ರು ಅವು ಕೇಡ್ಗಾಯಿ ರೇಟ್ ಆಗ್ತಾವ ಅಂತ, ಅದು ಕೂಡ ಲಾಭ ಹೌದಾ?
ಲಾಭ ಆಗಕ್ಕಲ್ಲ. ಹೆಂಗಾತ ಇವಾಗ? ಇವು ಅರ್ಧ ಕೂಲಿ ಉಳಿಸುತ್ತ ಹಂಗಲ್ಲ. ಕೂಲಿ ಹೆಂಗಿದೆ ಗೊತ್ತಾ? 600-700 ರೂಪಾಯಿ ಕೂಲಿ ಕೇಳ್ತಾರೆ.
ಹಾ
ಅವ್ರಿಗೆ ಕೊಟ್ಕಂತ ನಾವು 50-60 ಸಾವಿರ ರೂಪಾಯಿ ಗುತ್ತಿಗೆ ಕೊಟ್ಟು ಅವ್ರಿಗೆ ಕ್ಯಾಶ್ ಕೊಟ್ಟು ಆಮೇಲೆ ನಾವು ಇದು ಮಾಡ್ಕೊಂಡು ಎಲ್ಲ ಮೊನ್ನೆ ಮನೆ ಐತೆ ಅವ್ರ ರಾಮಣ್ಣ ಹೇಳ್ಕೊಂಬಂಗ್ರ ರೈತರು ನಾವು.
ಹಾ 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 ಈಗ ವರ್ಷ ವರ್ಷ ಹಿಂಗಾದ್ರೆ ಹಂಗ ಪರಿಸ್ಥಿತಿ?
ಏನ್ ಮಾಡೋದು ದೇವರಾಟ.
ಇದಿಷ್ಟು ಮಂಡಿ ಎಷ್ಟು ಕೂಡ ನೀರ್ ಹಾಕಿದ್ರಿ ನೀವು?
ನೋಡ್ರಿ ಸರ, 3 ಕೊಡ್ಪನ ಹಾಕಿ ನೋಡಿ ಅದಕ್ಕ.
3 ಕೊಡ್ಪನ ಹಾಕಿರ. ಅಲ್ಲಿ ಬ್ಯಾಡಗಿ ಮಾರ್ಕೆಟ್ಗೆ ಜಾಸ್ತಿ ನೀರ್ ಹಾಕೊಂಡು ಹೋದ್ರ ಲಾಭನ ಏನು ಕಡಿಮೆ ನೀರ್ ಹಾಕೊಂಡು ಯಾವ ರೀತಿ ಇದ್ರೆ ಅಲ್ಲಿ ಕಾಯಿ ರೇಟ್ ಆಗ್ತಾವ?
ಮಾಲ್ ಡ್ರೈ ಇದ್ರ ಆತ ಸರ.
ರೇಟ್ ಡ್ರೈ ಇದ್ರೆ, ಮಾಲ್ ಡ್ರೈ ಇದ್ರೆ ರೇಟ್ ಜಾಸ್ತಿ ಆಗುತ್ತಾ?
ಹಾ,
ಹಾ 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 ಇದಕ್ಕೆ 3 ಕೊಡ ಹಾಕಿದ್ರಿ ನೀವು.
ಇದಕ್ಕೆ 3 ಕೊಡ ಹಾಕಿರೋದು ನಾನು.
ಇದಿಷ್ಟು ಅಂದಾಜು ಎಷ್ಟು ಕ್ವಿಂಟಲ್ ಆಗ್ಬೋದು?
ಒಂದ್ 6-7 ಕ್ವಿಂಟಲ್ ಆಗ್ಬೋದು ಸರ್.
5 ರಿಂದ 6 ಕ್ವಿಂಟಲ್ ಅಂತ ಹೇಳಿದ್ವಿ.
ಹ್ಮ್ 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 ತಳ್ಳಿ ತಳ್ಳಿ ಅಡಕ್
ಓಕೆ.
ಬೆಳಿಗ್ಗೆ ಎಷ್ಟು ಕೊಡ ಹಾಕಿದ್ದೆ ಅದಕ್ಕೆ?
ಕಾಳು ಕೊಡ್ಪಾನ ಆಯ್ತು.
2 ಕೊಡಪ್ಪ. ನೋಡಿ ಎಷ್ಟು ನೀರು ಎಳ್ಕೊಂಡಿದ್ದಂಗಿಲ್ಲ ಇದೆ.
ತುರನ್ ಮಾಡುವಳು.
ಸಿಜೆಂಟಿಗೆ 2043 3 ಕೊಡ, ಇದಕ್ಕೆ ಎಷ್ಟೇ 2 ಕೊಡ. ಇದು ಎಷ್ಟು ಕ್ವಿಂಟಲ್ ಆಗ್ಬೋದು?
2.5 3 ಕ್ವಿಂಟಲ್ ಆಗ್ಬೋದು.
2.5ರಿಂದ 3 ಕ್ವಿಂಟಲ್.
ಹ್ಞೂ.
ಹಾಂ ಹಾಂ ಹಾಂ.
ಏನು ಕೇಳ್ತೇವೆ ನಮ್ಮ ರೈತರು ಭಾಳ ಹಿಂಗೈತೆ ನೋಡಪ್ಪ.
ಅಲ್ಲ, ನಮ್ದಂದೆ ಅಲ್ಲ, ಎಲ್ಲಾರ್ದು ಐತೆ. ಯಾಕೆ ಈ ಕಾರಣ ಏನು ಗೊತ್ತಾತ ಏನನ್ನ? ಈ ಮಚ್ಚೆಗ ಯಾಕೆ ಕಾರಣ?
ಕಾರಣ ಮಾಡಿ ಇವೇ ಮೈಡ್ಸ್ ಬಂದ್ವಲ್ಲ, ಅವೇ ಕಾರಣ.
ಹ್ಮ್ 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 ಮೈಡ್ಸೆ ಕಾರಣ ಅಂತೀಯ?
ಹ್ಞೂ. ತಿರ ನೋಡಿ
ಈಗ ಮೈಡ್ಸೆ ಕಾರಣ ಅಂತೀಯ ಇದಕ್ಕೆಲ್ಲ.
ಎಲ್ಲ ಮೈಡ್ಸೆ ಕಾರಣ.
ಈಗ ತಾಡ್ಪಾಲ ಮುಚ್ಚಲಾರ್ದಂಗಿದ್ರ ಎಳ್ಕೊಂಬತ್ತಲ್ಲ ನೀರೀಗ.
ಇವಾಗ ಅಡೆ ಮ್ಯಾಗಳು ಮಿಕ್ಸಿಂಗ್ ಆತಾವಲ್ಲ, ಯಾಕೊಂಬಿಡ್ತಾವ.
ಹಾ, ಹಂಗಂತ್ಯಾ?
ಹ್ಞೂ
ಈಗ ಹೋದ್ ಮಾರ್ಕೆಟ್ ಹಂಗ ನಾವು ನೀರು ಜಗ್ಗಿ ಹಾಕ್ಬಿಟ್ಟಿದ್ವಿ ಎಲ್ಲವಕ್ಕ.
ಹ್ಞೂ
ಮತ್ತೆ ರೇಟ್ 9100 ಒಳ್ಳೆವು, 5008 ರೂಪಾಯಿ ಕೆಡುಗಾಯಿ ಮತ್ತೆ ಹೋಗ್ಯಾವ.
ಹ್ಞೂ ಹ್ಞೂ ಹ್ಞೂ
ಅದೇ ನೀರು ಹಾಕ್ಲಾರ ಕಡಿಮೆ ಹಾಕಿರೋರು ಕೂಡ ಒಂದು 100 ರೂಪಾಯಿ ಹೆಚ್ಚು ಕಮ್ಮಿ ಹೋಗ್ಯಾವ ಅಷ್ಟೇ.
ಹ್ಞೂ.
ಇವಾಗ ನೀರು ನಾವು ಸ್ವಲ್ಪ ಜಾಸ್ತಿ ಹಾಕಿರೋದಕ್ಕಾಗ ತೂಕದಾಗ ಏರಿ ಬರ್ತದಿಲ್ಲ.
ಏರ್ ಬರ್ತತೆ ತೂಕದಾಗ,
ಹಾ
ಕಾಯಾಗ ಹಿಡ್ಕೊಂಡ್ಬಿಡ್ತಾನ. ಒಂದ್ ತೋಟ ಏನ ಎಲ್ಲೇನ ಗೊಂಡು ಸಿಕ್ತಂದ್ರ ಹಾ ಅಲ್ಲಿ ಹಿಡ್ಕೊಂತಾನ.
ಹಾ, ಗಂಡ್ಗಾಯಿ ಇದ್ರೆ ರೇಟ್ ಕಮ್ಮಿ ಆಗ್ಬಿಟ್ಟು. ಬಟ್ ಇಲ್ಲಿ ನೀವು ವಿಡಿಯೋ ಇಲ್ಲಿ ನೋಡ್ತೇವೆ ಎಲ್ಲ ಇವು ಗೊಂಡ ಇದಾವಲ್ಲ ಕೆಲವೊಂದಿಗೆ,
ಹ್ಮ್.
ಕೆಲವೊಂದು ಗೊಂಡಗಾಯಿ ಇದಾವಲ್ಲ ನಂಗೆ ಇವಾಗ.
ಏನ್ ಮಾಡ್ತೀವಿ ನಾವು? ಎಲ್ಲಿ ತಗೊಂತ ಅಡ್ಗೆ ಮನೆ ಇಟ್ಕೊಂಡು ಇಟ್ಕೊಂಡು ಅದಕ್ಕೆ ನಾವು ಕೊಟ್ಟು ಮುಂದೆ ಮೋಸಕ್ಕಂತ ನಾವು.
ಸರನ್ ಬೇಗರ್ಸಿ ಮುಟ್ರ ಕತೆ ಬೇಕು ನೋಡಿ.
ಹಾ, ಯಾವ್ದು ಮುಂದೆ ಕತೆ ಯಾವ್ದನ್ನ ಓಡ್ತಿರ್ತ ನಮ್ಮ ತಲೆ, ಬರೀ ಇದ್ರಾಗ ಇಟ್ಕೊಂಡ್ರೆ ಹೆಂಗ ನಮ್ಗೆ?
ಹಾಂ ಹಾಂ, ರೈಟ್ ರೈಟ್.
ಹಾ,
ಈಗ ಚೀಲ ತುಳಕ್ ಒಂದು ಚೀಲಕ್ಕೆ ಹೆಂಗ?
ಒಂದ್ ಚೀಲಕ 30, 33ರಿಂದ 40 ರೂಪಾಯಿ ತಗೊಂಡ್ ಕೇಳ್ತಾರ.
ಹೋದ್ ಸರಿ 30 ರೂಪಾಯಿ ಕೊಟ್ಟಿವಿ ಚೀಲಕ್ಕ.
40 ರೂಪಾಯಿ ಕೇಳ್ತಾರ, ಚೀಲ 50 ರೂಪಾಯಿ.
ಚೀಲ ಒಂದ್ ಚೀಲ 50 ರೂಪಾಯಿ,
ಹಾ, ನಾವು ಖರೀದಿ ತರ್ಬೇಕಂದ್ರ 70 ರೂಪಾಯಿ ಐತಿ.
ತುಳ್ಯಾಕ 30 ರೂಪಾಯಿ, 70 ರೂಪಾಯಿ ಅಲ್ಲೇ ಹೋತು. ಚಾರ್ಜ್ ಒಂದು 105 ರೂಪಾಯಿ,
ಗಾಡಿ ಬಾಡಿಗೆ ಬ್ಯಾಡಿಗೆ ಮೂಟೆ ತಟ್ಟಿಗೆಲ್ಲ 110 ರೂಪಾಯಿ, 105 ರೂಪಾಯಿ.
105, 110. ಒಟ್ಟು ಒಂದು ಚೀಲಕ್ಕ 250ರಿಂದ 300 ರೂಪಾಯಿ ಖರ್ಚು ಬರ್ತದೆ.
ದಯಾಳಿಂತ ಒಂದು ಚೀಲದಿದ್ದ 1500 ರೂಪಾಯಿ ಖರ್ಚು ಬರ್ತದೆ ಒಂದು ಚೀಲಕ್ಕೆ ಅಷ್ಟೇ.
ಹಾ ಹ್ಮ್ ಹ್ಮ್ ಅಂದ್ರೆ ಕ್ವಿಂಟಲ್ಗೆ 1000 ರೂಪಾಯಿ ಬರ್ತದ ಖರ್ಚು.
ಹಾ,
ಹಂಗಾರ ನಿನ್ ಪ್ರಕಾರ ನಾವ್ ಇಲ್ಲೇ ಕೊಡೋದ್ ಬೇಸ, ಬ್ಯಾಡಿಗೆ ಕೊಡೋದ್ ಬೇಸ?
ಇಲ್ಲೇ ಕೊಡೋದ್ ಮೇಲೆ ನಾನು
ಇಲ್ಲೇ ಕೊಡೋದು ಬೆಸ್ಟ್.
ಒಂದ್ 100 ರೂಪಾಯಿ ಕಮ್ಮಿ ಆಗಲ್ಲ, 100 ರೂಪಾಯಿ ಹೆಚ್ಚಾಗಲ್ಲ.
ಎಕ್ಸಾಂಪಲ್ ಈಗ ಇಲ್ಲಿ ನಾವು 5,000 ಕೊಟ್ಟಿವಿ ಅನ್ಕ, ಬ್ಯಾಡಿಗೆ 6,000 ಹೋಗ್ಯವಮ್ಮ ರೇಟ್ ಇರುತ್ತೆ.
ಬ್ಯಾಡ, ಅದು ಖರ್ಚಿಲ್ಲ ಇಲ್ಲಿ.
ಅದೇ ಮತ್ತೆ ಖರ್ಚು ಇಲ್ಲೇ ಕೊಟ್ಬಿಟ್ರ ಬ್ಯಾಡಿಗೆ ನಮ್ಮ 6,000ಕ್ಕೆ ಹೋಗ್ಯಾವ ಅಂತ ಫೀಲಿಂಗ್, 1,000 ರೂಪಾಯಿ ಜಾಸ್ತಿ ಹೋಗಿರ್ತಾವ ಅಂತ ಅನ್ಕೋಬೇಕು.
ಹ್ಮ್ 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 ಹಾ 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 ಹ್ಮ್
ಇಲ್ಲಿ ಎಕ್ಸಾಂಪಲ್ ನಮ್ಮ ಕಕ್ಕರು 5,000 ಕೊಟ್ಟಾರ, ಬ್ಯಾಡಿಗೆ 6,000 ಹೋಗಿ ಒಮ್ಮೆ ಇರ್ತಾವ ರೇಟ್. ಯಾಕಂದ್ರೆ ಚೀಲ ಕ್ವಿಂಟಲ್ 1,000 ರೂಪಾಯಿ ಉಳಿತೈತಿ, ಕ್ವಿಂಟಲ್ 1,000 ರೂಪಾಯಿ ಖರ್ಚು ಬರ್ತದ.
ಹಾಂ, ಅಷ್ಟೇ. 1,000 ರೂಪಾಯಿ ಬರ್ತಲ್ಲ. ಹ್ಞೂ
ಅದಷ್ಟೆಲ್ಲ ತೆಗ್ದ್ರೆ ಈಗ 1,000 ರೂಪಾಯಿ ಜಾಸ್ತಿ ಬಂದಂಗ ನಮ್ ಕಾಯಿ, ಹೌದಿಲ್ಲ?
ಹ್ಞೂ ಹ್ಞೂ.
ರೈಟ್.